ಅಮ್ಮ ಅನ್ನೋ ಪದದಲ್ಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟೇ ಶಕ್ತಿ ಭೂತಾಯಿ ಅನ್ನೋ ಪದದಲ್ಲಿ ಕೂಡ ಇದೆ. ಒಬ್ಳು ಜನ್ಮ ಕೊಟ್ಟ ತಾಯಿ ಆದರೆ ಇನ್ನೊಬ್ಳು ಹೊಟ್ಟೆ ತುಂಬಿಸೋ ತಾಯಿ. ತಾಳ್ಮೆಗೆ ಇನ್ನೊಂದು ಹೆಸರೇ ಭೂತಾಯಿ ಅಂತ ಹೇಳ್ತಾರೆ. ಮನುಷ್ಯ ಎಷ್ಟೇ ಕ್ರೌರ್ಯಗಳನ್ನು ಮೆರೆದರೂ, ಪ್ರೀತಿಯನ್ನು ಕೊಟ್ಟರೂ ಸಹ ಅದನ್ನೆಲ್ಲ ಸಹಿಸಿಕೊಂಡು ಸಕಲ ಚರಾಚರ ಜೀವಿಗಳಿಗೂ ಸಹ ತನ್ನ ಮಡಿಲಲ್ಲಿ ಜಾಗ ಕೊಟ್ಟಿದ್ದಾಳೆ. ನಾವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಎಲ್ಲೋ ಒಂದು ಕಡೆ ಪರಿಸರನ ಹಾಳು ಮಾಡ್ತಾ ಇದ್ದೀವಿ. ಎಚ್ಚರಿಕೆ ಗಂಟೆ ತರಹ ಅತಿವೃಷ್ಟಿ, ಅನಾವೃಷ್ಟಿ, ಭೂಕಂಪ ಇವೆಲ್ಲವನ್ನೂ ಸಹ ನೋಡ್ತಾ ಇದ್ದೀವಿ. ಮನುಷ್ಯ ಈ ಎಲ್ಲ ಹುಂಬತನವನ್ನು ಬಿಟ್ಟು ಪ್ರಕೃತಿ ತಲೆಬಾಗಿ ಯಾವಾಗ ವಿಧೇಯವಾಗಿರ್ತಾನೋ ಆಗ ಇಡೀ ಜಗತ್ತೇ ಅವನಿಗೆ ಒಂದು ಸಂತೃಪ್ತಿಯ ನೆಲೆಯಾಗಿ ಕಾಣುತ್ತೆ. ಇದೆಲ್ಲದ್ರ ಮಧ್ಯೆ ಭೂಮಿಗೂ ರೈತನಿಗೂ ಒಂದು ಅವಿನಾಭಾವ ಸಂಬಂಧ, ಅದು ಕಲ್ಪನೆಗೂ ಸಹ ಮೀರಿದ್ದು. ಆ ಭೂಮಿ ತಾಯಿ ಎಷ್ಟೇ ಕೊಟ್ಟರೂ ಸಹ ಅದನ್ನು ಕಣ್ಣಿಗೆ ಹೊತ್ಕೊಂಡು ಆ ಭೂತಾಯಿನ ಪೂಜಿಸಿ ಪೋಷಿಸಿ ಅವಳಿಗೆ ಊಟ ಬಡಿಸಿ ಆಕೆಯನ್ನು ಸಂತೃಪ್ತಿಗೊಳಿಸೋ ಶಕ್ತಿ ಇರೋದು ರೈತನಿಗೆ ಮಾತ್ರ. ನಮ್ಮ ರೈತ ಭೂಮಿ ಮೇಲಿನ ಅತಿ ಶ್ರೀಮಂತನಾಗಿರಲಿ, ಅನ್ನ ಕೊಡೋ ಅನ್ನದಾತನಾಗಿರಲಿ. ಎಲ್ರಿಗೂ ಸಹ ಭೂಮಿ ಹುಣ್ಣಿಮೆಯ ಶುಭಾಶಯಗಳನ್ನು ಹೇಳ್ತಾ thank you.